ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಗಂಗಾವತಿ ಸಾರ್ವಜನಿಕ ಉಪವಿಭಾಗ ಆಸ್ಪತ್ರೆಯ ಸಹಯೋಗದಲ್ಲಿ ಆಸ್ಪತ್ರೆಯ ಸಭಾಭವನದಲ್ಲಿ ಅಂತಾರಾಷ್ಟ್ರೀಯ ನರ್ಸಸ್ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದಾದಿಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಗಂಗಾವತಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಲಿಂಗರಾಜು, ಡಾಕ್ಟರ್ ರವೀಂದ್ರ ಹಾಗೂ ಗಂಗಾವತಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಈಶ್ವರ್ ಸೌಡಿ ಅವರು ಮಾತನಾಡಿ, ಆಸ್ಪತ್ರೆಯ ನರ್ಸುಗಳ ಸೇವೆ ಅನನ್ಯವಾಗಿದ್ದು, ಕೋವಿಡ್ ಸಂದರ್ಭದಲ್ಲಿ ನರ್ಸುಗಳು ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಜನರ ಸೇವೆ ಮಾಡಿರುವುದು ಶ್ಲಾಘನೀಯ ಎಂದರು.
ಬದುಕಿನ ಎಲ್ಲ ಆತ್ಮಸ್ಥೈರ್ಯವನ್ನು ಕೊಟ್ಟವರು ಅವರು. ಮಾನವೀಯ ಗುಣದ ಸಾರ್ಥ ಸೇವೆ ನೀಡುವ ಅವರು, ಅವರೇ ನಮ್ಮ ಶುಶ್ರೂಷಕರು.
ಅವರ ಮಾನವೀಯ ಸೇವೆಯನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನದಂದು ಇವತ್ತಿನ ಈ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ನನ್ನೊಡನೆ ವೇದಿಕೆ ಮೇಲಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ಇಲಾಖೆಯ ಜಿಲ್ಲಾ ಮುಖ್ಯಸ್ಥರಾಗಿರುವ ಡಾಕ್ಟರ್ ಲಿಂಗರಾಜ್ ಅವರನ್ನ ಹಾಗೂ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರುವ ನಮ್ಮ ಉಪವಿಭಾಗದ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಡಾಕ್ಟರ್ ಪಾಟೀಲ್ರವರನ್ನ, ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನನ್ನ ಎಲ್ಲ ಜಿಲ್ಲಾ ಕಾರ್ಯಕ್ರಮಾನುಷ್ಠಾನಾಧಿಕಾರಿಗಳನ್ನ, ನನ್ನ ಎಲ್ಲ ನೆಚ್ಚಿನ ನರ್ಸಿಂಗ್ ಆಫೀಸರ್ಗಳನ್ನ, ಮುದ್ದು ನರ್ಸಿಂಗ್ ವಿದ್ಯಾರ್ಥಿಗಳನ್ನ, ನನ್ನ ಎಲ್ಲ ವೈದ್ಯ ಮಿತ್ರರನ್ನ ಈ ಸಭೆಗೆ ಹೃದಯಪೂರ್ವಕವಾಗಿ ಸ್ವಾಗತಿಸಿ.
ಬರ್ಲಿಕ್ಕೆ ಆಗಿರಲಿಲ್ಲ. ಇವತ್ತಿನ ದಿವಸ ಒಂದು ನರ್ಸಸ್ ಡೇ ಆಚರಣೆ ಮಾಡ್ತಾ ಇರೋದು ಬಹಳ ಸಂದರ್ಭೋಚಿತವಾಗಿದೆ. ಯಾಕಂದ್ರೆ ನರ್ಸಸ್ ಒಂದು ಆರೋಗ್ಯ ಸೇವೆಯಲ್ಲಿ ಒಂದು ಅತ್ಯಮೂಲ್ಯವಾದಂತಹ ಒಂದು ಸೇವೆಯನ್ನು ಸಲ್ಲಿಸುವಂತಹ ಒಂದು ವರ್ಗ. ಈಗ ಒಂದು ಯಾವುದೇ ಒಂದು ಆಸ್ಪತ್ರೆಗೆ ನಾವು ಹೋದಾಗ ನಮಗೆ ಮೊದಲು ಭೇಟಿಯಾಗುವುದೇ ಅಲ್ಲಿರ್ತಕ್ಕಂಥ ನರ್ಸಸ್, ಮೇಲ್ ನರ್ಸ್ ಇರ್ಬೋದು, ಫಿಮೇಲ್ ನರ್ಸ್ ಇರ್ಬೋದು. ನಮಗೆ ಭೇಟಿಯಾಗಿ ಅವ್ರಿಗೆ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಕನ್ಸಲ್ಟೇಷನ್ ಮಾಡಿಸುವಂಥದ್ದು ನಾವು ನೋಡ್ತಾ ಇದ್ದೀವಿ. ಖಾಸಗಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಈ ಒಂದು ದಾದಿಯರ ಸೇವೆ ಅತ್ಯಮೂಲ್ಯವಾದಂತಹ ಸೇವೆ. ಮಗು, ಈ ಪ್ರೆಗ್ನೆಂಟ್ ಹೆಣ್ಮಕ್ಳು ಆಸ್ಪತ್ರೆಗೆ ಬಂದಾಗ ಅಲ್ಲಿಂದ ಪ್ರೆಗ್ನೆನ್ಸಿಯಿಂದ ಹಿಡ್ಕೊಂಡು, ಫ್ರಮ್ ವೂಮ್ ಟು ಟಾಂಬ್, ಗರ್ಭಾವಸ್ಥೆಯಿಂದ ಹಿಡ್ಕೊಂಡು ಸಾವಿನಂಚಿನವರೆಗೂ ಕೂಡ ಆರೋಗ್ಯ ಸೇವೆಯಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಪೇಷಂಟ್ ಜೊತೆ ಇರ್ತಕ್ಕಂತಹ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದ್ರೆ ಅವರು ದಾದಿಯರು. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಸೌಡಿ ಅವರು ಈ ಒಂದು ದಿನವನ್ನ ಒಂದು ಮೆಮೊರೇಬಲ್ ಆಗಿ ಮಾಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು, ನಿಮ್ಮನ್ನೆಲ್ಲ ಗುರುತಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲ ಕರೆಸಿಕೊಂಡು ನಿಮ್ಮನ್ನೆಲ್ಲ ಸನ್ಮಾನ ಮಾಡಿ ಅವರು ನಿಮ್ಮ ಬಗ್ಗೆ ಇರ್ತಕ್ಕಂಥ ಕಾಳಜಿಯನ್ನು ತೋರಿಸಿದ್ದು, ಅದಕ್ಕೆ DHO sir ಅವರು ಕೂಡ ಒಂದು ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವರು ಕೂಡ ನಾ ಈ ಸಂದರ್ಭದಲ್ಲಿ ಇಬ್ಬರು ವೈದ್ಯಾಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ ನಿಮ್ಮ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಧಿಕಾರಿಗಳನ್ನು ಉದ್ದೇಶಿಸಿ ಸಂಯುಕ್ತವಾಗಿ ಮಾತನಾಡಿದಂತಹ ಡಿವೈಎಸ್ಪಿ ಅವರಿಗೆ ಧನ್ಯವಾದಗಳು. ಅದೇ ರೀತಿ ತಿಳಿಸಿಕೊಡ್ತಾರೆ.
ಈ ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಿಮಗೆ. ಇದು ಎಲ್ಲರಿಗೂ ಶುಭ ತರಲಿ ಅಂತ ಹಾರೈಸ್ತೇನೆ. ಸೊ ಈಗ
ಗಳಿಗೆ ಸೇವೆಗಳನ್ನ ನೀಡಿದಾಗ ಮಾತ್ರ ಸಾರ್ಥಕತೆ ಬದುಕು ಸಿಗುತ್ತೆ. ಸೊ ನಾವು ವೃತ್ತಿ ಪ್ರೀತಿಸಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಡಾಕ್ಟರ್ ರವೀಂದ್ರನಾಥ್ ಅವ್ರು ಹೇಳಿದ್ರು. ಅವ್ರು ಬಂದು ಮಾತಾಡಕ್ ನಿಂತ್ಕೊಂಡಾಗ ನನಗೆ ಯೋಚನೆ ಬಂತು, ನಾನೇನ್ ಹೇಳ್ಬೇಕಪ್ಪ ಅವರೆಲ್ಲ ಮಾತಾಡೋದ್ಮೇಲೆ ಅಂತ ಹೇಳಿ. ಸೊ ಅವರು ಬದುಕಿನ ಸಾರ್ಥಕತೆ ವೃತ್ತಿಯಲ್ಲಿ ಕಾಣಬೇಕು ಅಂತ ಹೇಳಿ, ಆ ವೃತ್ತಿಯಲ್ಲಿ ಕಾಣ್ಬೇಕಂದ್ರೆ ಸಾರ್ವಜನಿಕರ ನಿರೀಕ್ಷೆಗಳೇನು ಅಂತ ಹೇಳಿ. ಸೊ ಒತ್ತಡಕ್ಕೆ ಕಾರಣ ನಿರೀಕ್ಷೆಗಳಂತಾನೆ ಹೇಳಿದ್ರು. ನಿರೀಕ್ಷೆಗೂ ಮತ್ತು ಫಲಿತಾಂಶಕ್ಕೆ ಇರ್ತಕ್ಕಂತಹ ವ್ಯತ್ಯಾಸ. ಸಾರ್ವಜನಿಕ ನಿರೀಕ್ಷೆಗಳ ಅಪಾರ, ಮುಗಿಲೆತ್ತರ. ಯಾಕಂದ್ರೆ ನಮ್ಮ ಇಲಾಖೆ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ. ಸೇವೆಯೇ ನಮ್ಮ ಇಲಾಖೆಯ ಪರಮ ಗುರಿ. ಯಾಕಂದ್ರೆ ನಗ್ಲಿಕ್ಕಾಗಲ್ಲ ಅಂತ ಹೇಳಿದ್ರು, ಬಟ್ ಆದ್ರೆ ನಗ್ಲಿಕ್ಕಾಗಿಲ್ಲ ಅಂತಂದ್ರೆ ನಮ್ಮ ಇಲಾಖೆಗೆ ಏನು ಸೇವೆಗಳಿಗಾಗಿ ಬರ್ತಾರಲ್ಲ ಅವ್ರ ಸ್ಥಳದಲ್ಲಿ, ಅವ್ರ ಸ್ಥಾನದಲ್ಲಿ ಒಮ್ಮೆ ನಿಂತು ನಾವು ಯೋಚನೆ ಮಾಡಿದ್ರೆ ಸಾಕು. ಯಾಕಂದ್ರೆ ಬಹಳ ಸಂತೋಷ ಆಯ್ತು ಉದ್ಘಾಟನೆ ಮಾಡಿದ್ದು ನನ್ನ ಎರಡು ತುಂಬು ಗರ್ಭಿಣಿ ಶುಶ್ರೂಷಕಿಯರು. ಯಾಕಂದ್ರೆ ಆ ಇಂತಹ ಹಂತದಲ್ಲೂ ನಾವು ಸೇವೆಗಳನ್ನ ಕೊಡ್ತೀವಿ ಅನ್ನೋದನ್ನ ನಾವು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂತಹ ಅವಶ್ಯಕತೆ ಇದೆ. ಮಾಡ್ತಾ ಇದ್ದೀವಿ, ಬಟ್ ಆದ್ರೆ ಕೆಲವೊಂದ್ಸಾರಿ ಕೆಲವು ಸಂದರ್ಭಗಳಲ್ಲಿ ಕಹಿ ಘಟನೆಗಳು ನಡೆದು ಹೋಗ್ಬಿಡುತ್ತೆ. ಯಾಕಂದ್ರೆ ಎಲ್ಲ ಸಂದರ್ಭದಲ್ಲೂ ನಾವು ಆ ರೀತಿಯ ನಿರೀಕ್ಷೆಗೆ ಸ್ಪಂದಿಸಲಿಕ್ಕೆ ಆಗದೆ ಇರ್ಬೋದು. ಬಟ್ ಆದ್ರೆ ಒಂದು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಅಷ್ಟೇ, ಎಲ್ಲ ಸಂದರ್ಭದಲ್ಲೂ ಯಾರೇ ಬರಲಿ ನಮ್ಮ ಆಸ್ಪತ್ರೆಗೆ, ಬಹುಶಃ ಆರೋಗ್ಯಕರವಾಗಿ ಆಸ್ಪತ್ರೆಗೆ ಬರ್ತಕ್ಕಂತಹ ನಾವು ಸಿಬ್ಬಂದಿಗಳು ಮತ್ತು ಅಧಿಕಾರಿ ವರ್ಗದವರನ್ನು ಬಿಟ್ರೆ ಇನ್ನು ನಮ್ಮ ಈ ಆಸ್ಪತ್ರೆಗೆ ಭೇಟಿ ನೀಡ್ತಕ್ಕಂತಹ ಪ್ರತಿಯೊಬ್ಬರು ಅವರ ನೋವಿನಲ್ಲಿ, ಅಥವಾ ಅವ್ರಿಗಿರ್ಬೋದು, ಅವರ ಸಹೋದರರಿಗಿರ್ಬೋದು, ಅವರ ಕುಟುಂಬದ ಯಾರಿಗೆ ಇರ್ಬೋದು, ಸ್ನೇಹಿತರಿಗಿರ್ಬೋದು. ಹಾಗಾಗಿ ಅವರ ಜೊತೆ ಬಂದಾಗ ನಾವು ಎರಡು ಸೌಜನ್ಯದ ಮಾತುಗಳನ್ನು, ಏನು ಅವ್ರ ಕಷ್ಟ ಏನೈತ, ಅವ್ರ ಕಷ್ಟದಕ್ಕೆ ನೀವು ಕಣ್ಣೀರು ಹಾಕ್ರಿ ಅಂತ ಹೇಳಲ್ಲ, ಎರಡು ಸಮಾಧಾನಕರ ಮಾತಾಡೋರು. ಬಂದ ತಕ್ಷಣ ಕೂರ್ರಿ, ಡಾಕ್ಟರ್ ಬರ್ತಾರ್ರಿ. ಇಷ್ಟು ಇವತ್ತಿನ ಯಾಕೆ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಿದೀವಿ ಅಂದ್ರೆ, ನಮ್ಮ ಜಿಲ್ಲಾಧಿಕಾರಿಗಳು ಪ್ರತಿ ಸಾರಿ ಮೀಟಿಂಗ್ ಅಲ್ಲಿ ಹೇಳ್ತಾರೆ, he respect the staff working in the hospital rather than the doctors. ಯಾಕೆಂದ್ರೆ ಡಾಕ್ಟರ್ಸ್ ನೋಡ್ತಾರೆ, ನೋಡಿ ಟ್ರೀಟ್ಮೆಂಟ್ ಬರೀತಾರೆ, ಬಟ್ ಅದನ್ನ ಫಾಲೋ ಅಪ್ ಮಾಡೋದು ಯಾರು? ಅವರ್ಲಿ ಎವ್ರಿ ಮಿನಿಟ್ ಮಾನಿಟರ್ ಮಾಡ್ತೀವಿ, ಸರ್ಜರಿ ಮಾಡೋಗ್ತಾರೆ. ಅದನ್ನ ಹಾಸ್ಪಿಟಲ್ ಇರೋವರೆಗೂ ಪ್ರತಿನಿತ್ಯ ಗಂಟೆಗೊಂದ್ಸರಿ ನಿಮ್ ಸರ್ಜನ್ಗಳಿಗೆ ಇಂಟಿಮೇಟ್ ಮಾಡ್ಬೇಕು, ಯೂರಿನ್ ಔಟ್ಪುಟ್ ಎಷ್ಟಿದೆ, ವೈಟಲ್ಸ್ ಮಾನಿಟರ್ ಮಾಡಿದೀವಿ. ಸೊ ಅಂತಹ ಮಹತ್ವದ ಕೆಲಸವನ್ನ ಇವತ್ತು ಫ್ಲೋರೆನ್ಸ್ ನೈಟಿಂಗೇಲ್ ಅವರ ಹೆಸರಲ್ಲಿ ನಾವು ಇವತ್ತು ಶುಶ್ರೂಷಕ ದಿನವನ್ನು ಆಚರಣೆ ಮಾಡ್ತೀವಿ.
ಒಂದು ಹೆಜ್ಜೆ ಮುಂದೆ ಅಂತ ಅಂದ್ರೂ ತಪ್ಪಾಗೋದಿಲ್ಲ. ಯಾಕೆ ಅಂತಂದ್ರೆ ನಾವು ವೈದ್ಯರು ನಿಮಗೆ ಏನನ್ನ ಸಲಹೆ ಮತ್ತು ಸೂಚನೆಗಳನ್ನು ನೀಡ್ತೇವೋ, ಅದಕ್ಕೆ ಅನುಗುಣವಾಗಿ ನಿರಂತರವಾಗಿ 24/7 ಅಂತೀವಲ್ಲ, 24 ಗಂಟೆನೂ ಸಹ ರೋಗಿಗಳ ಸಂಪರ್ಕದಲ್ಲಿ ಇರ್ತಕ್ಕಂಥವ್ರು ಅಂತಂದ್ರೆ ಅದು ಶುಶ್ರೂಷಕಿಯರೇ. ಈಗ ನೋಡ್ರಿ, ಈಗ ಹೆಂಗೆ ಅಂತಂದ್ರೆ, ಸುಮ್ಮನೆ ಒಂದು ಕುಟುಂಬ ತಗೋಣ, ಒಂದು ಫ್ಯಾಮಿಲಿ, ಅದೇ ಸಂಸಾರ ತಗೊಂಡ್ರಿ ಹೆಂಗೆ ಅಂತಂದ್ರೆ, ಕೆಲವು ಕುಟುಂಬದಲ್ಲಿ ನೋಡ್ರಿ, ತಂದೆ ತಾಯಿಗಳು ಅನೇಕ ಆಸ್ತಿ ಅಂತಸ್ತುಗಳನ್ನ ಮಾಡಿರ್ತಾರೆ. ಆದರೂ ಸಹ ಏನಾಗಿರ್ತದಲ್ಲಿ, ಆ ತಂದೆ ತಾಯಿ ಆರೈಕೆ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಮಕ್ಕಳು. ಸೊ ಇಲ್ಲಿ ಶುಶ್ರೂಷಕರ ಸೇವೆ ನೋಡ್ರಿ, ಯಾವುದೇ ವರ್ಗದರಾಗ್ಲಿ, ಎಲ್ಲ ಅಪರಿಚಿತರು ಇರ್ತಾರೆ, ಎಲ್ಲಿಂದನೋ ಬಂದಿರ್ತಾರೆ, ಎಲ್ಲೋ ವಿಚಿತ್ರವಾದ ಕಾಯಿಲೆಗಳು ಎಲ್ಲವನ್ನೂ ಸಹ ಒಂದೇ ರೀತಿಯಿಂದ ನೋಡ್ತಾನ, ಅವರ ಸೇವಾ ಮನೋಭಾವದಿಂದನ ಎಲ್ಲಾ ರೋಗಿಗಳನ್ನು ಸಹ ಶುಶ್ರೂಷಣೆ ಮಾಡ್ತಾರೆ. ಸೊ ನೋಡ್ರಿ, ಇವಾಗ ಈಗ ಪುರುಷ ಶುಶ್ರೂಷಣಾಧಿಕಾರಿಗಳು ಇದ್ದೀರಿ, ಮಹಿಳಾ ಶುಶ್ರೂಷಣಾಧಿಕಾರಿಗಳು ಇದ್ದೀರಿ. ಬಟ್ ಇಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಏನಪ್ಪಾ ಅಂತಂದ್ರೆ ಮಹಿಳಾ ಶುಶ್ರೂಷಣಾಧಿಕಾರಿಗಳನ್ನೇ ನಾವು ಸೇವೆಗೆ ಪಡೆದಿರ್ತೀವಿ. ನೀವು ಯಾವುದೇ ಇಲಾಖೆ ತಗೊಳ್ರಿ, ಈಗ ಅಂಗನವಾಡಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ತಗೊಂಡ್ರೆ ಅಂಗನವಾಡಿ ಟೀಚರ್ಸ್, ಕಾರ್ಯಕರ್ತರು ಎಲ್ಲರೂ ಸಹ ಹೆಣ್ಮಕ್ಳೇ. ಆಶಾ ಕಾರ್ಯಕರ್ತೆ ಅಂತ ತಗೊಂಡ್ರಿ, ಎಲ್ಲ ಅವರು ಸಹ ಎಲ್ಲ ಹೆಣ್ಮಕ್ಳನ್ನೇ. ಇಲ್ಲಿ ನಮ್ಮ ಶುಶ್ರೂಷಕಿಯರಂತ ತಗೊಂಡ್ರಿ, ಅದರಲ್ಲಿ ಮೋರ್ ದನ್ 90% ಇರೋರು ಮಹಿಳಾ ಸಿಬ್ಬಂದಿಗಳೇ ಇರ್ತೀವಿ. ಯಾಕೆ ಮಹಿಳೆಯರನ್ನ ತಗೊಂತೀವಿ, ಪುರುಷರನ್ನ ಯಾಕೆ ತಗೊಳೋದಿಲ್ಲ ಅಂತ ಅವಲೋಕನ ಮಾಡಿದ್ರೆ ಮಹಿಳೆಯರಲ್ಲಿ ಅಗಾಧವಾದ ಶಕ್ತಿ ಇದೆ. ಏನ್ ಗೊತ್ತಾ ನೋಡ್ರಿ, ಈಗ ಅಷ್ಟಶಕ್ತಿಗಳು ಅಂತೀವಿ. ಯಾವ ಅಷ್ಟಶಕ್ತಿಗಳು? ಮಹಾಲಕ್ಷ್ಮಿ, ದಾನಲಕ್ಷ್ಮಿ, ಧನಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ. ಈ ಅಷ್ಟಶಕ್ತಿಗಳು ಸಹ ಹೆಣ್ಣೆ. ಇಲ್ಲಿ ಯಾರು ಒಬ್ಬನಾರ ಲಕ್ಷ್ಮಣನ ಇಲ್ಲಿ ಗಂಡ್ಮಕ್ಳು ನೋವೇ. ಸೊ ನೋಡ್ರಿ, ನಮ್ಮನ್ನ ಹುಟ್ಟಿದಾಗ ನಮ್ಮನ್ನೆಲ್ಲ ಬಾಚಿ ಬಳಿಯರು ಯಾರು? ನಮ್ಮನ್ನ ಆರೈಕೆ ಮಾಡೋರು ಯಾರು? ಅದು ಒಂದು ಹೆಣ್ಣೆ, ಒಂದು ತಾಯಿಯಾಗಿರ್ತಾಳೆ. ಎಲ್ಲಿ ತನಕ ಸಾಕ್ತಾಳೆ, ಸಲುತ್ತಾಳೆ ನಮ್ಮನ್ನ? ಒಂದು ವಯಸ್ಸಿಗೆ ಬರೋ ತನಕನೂ ಅವಳು ನಮ್ಮನ್ನ ಕಾಳಜಿ ವಹಿಸ್ತಾಳೆ. ನಂತರ ನಮ್ಮನ್ನು ನೋಡ್ಕೊಳೋರು, ಆರೈಕೆ ಮಾಡೋರು ಯಾರು? ಅದು ಒಂದು ಹೆಣ್ಣೆಯ, ಅವಳು ಹೆಂಡತಿಯಾಗಿ ಬರ್ತಾಳೆ. ನಾವು ಕೊನೆ ಗಳಿಗೆಯಲ್ಲಿ ಹಾಸಿಗೆ ಹಿಡಿದ್ರೆ, ನಾವು ಸಾಯ ಒಂದು ಅಂಚಿನಲ್ಲಿ ಇದ್ದಾಗಲೂ ಸಹ ನಮ್ಮನ್ನು ಆರೈಕೆ ಮಾಡೋರು ಯಾರು? ಅಲ್ಲಿ ಒಂದು ಹೆಣ್ಣೆ ಇರುತ್ತೆ, ಒಂದು ಹೆಂಡತಿ ಇರ್ತಾಳೆ, ಇಲ್ಲ ಒಬ್ಬ ಅಕ್ಕ ತಂಗಿ ಯಾರು ಸಹೋದರಿಯರಿರ್ತಾರೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ, ಹೆಣ್ಣಿಗೆ ಒಂದು ಅಗಾಧವಾದ ಶಕ್ತಿ, ತಾಳ್ಮೆ, ಸಹನೆ, ವಿಶ್ವಾಸ, ಪ್ರತಿಯೊಂದಕ್ಕೂ ಬದ್ಧತೆ ಇರತಕ್ಕಂತ ಒಂದು ಇವರು ಅಂತಂದ್ರೆ ಅದು ಹೆಣ್ಣೆ.
ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಗೌರಿಶಂಕರ್, ಡಾಕ್ಟರ್ ಪ್ರಕಾಶ್, ಡಾಕ್ಟರ್ ನಂದಕುಮಾರ್ ಹಾಗೂ ಸಿಬ್ಬಂದಿ ವರ್ಗದವರಾದ ಶಿವಾನಂದ್, ಕಿರಣ್, ಮಲ್ಲಿಕಾರ್ಜುನ್ ಹಾಗೂ ಇತರರು ಉಪಸ್ಥಿತರಿದ್ದರು.